Hi friends, welcome back to Susheela Kulal kitchen. Friends, ನಾನಿವತ್ತೊಂದು special ಅಡುಗೆ ತೋರಿಸ್ತಾ ಇದ್ದೇನೆ. ಮಳೆಗಾಲದ ಬಿದಿರಿನ ಪಲ್ಯ ಫ್ರೆಂಡ್ಸ್, ಬಿದಿರಿನ ಎಳೆ ಗಿಡದ ಪಲ್ಯ. ಇದನ್ನು ಕಣಿಲೆ ಅಂತ ಹೇಳ್ತಾರೆ ಮಂಗಳೂರಲ್ಲಿ. ಇದರ ಪಲ್ಯ ಚೆನ್ನಾಗಿರುತ್ತೆ, ಹೆಸರು ಕಾಳು ಜೊತೆ ಹಾಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ನಾವೊಂದು ಬಾಣಲೆ ತಗೊಂಡು ಬಾಣಲೆಗೆ ಒಂದು ಸ್ಪೂನ್ ತೆಂಗಿನೆಣ್ಣೆ ಹಾಕ್ಕೊಂಡು ಒಂದು 11ರಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಅಂದರೆ ಜಾಸ್ತಿ ಖಾರ ಮಾಡಲಿಕ್ಕಿಲ್ಲ, ಮೀಡಿಯಮ್ ಆಗಿ. ಮತ್ತೊಂದು ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು 3.5 ಸ್ಪೂನು ಸಣ್ಣ ಸಣ್ಣ ಟೀ ಸ್ಪೂನಲ್ಲಿ 3.5 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಧನಿಯಾ, ಮತ್ತು ಒಂದು 1/4 ಸ್ಪೂನಷ್ಟು ಸಾಸಿವೆ, ಅನಂತರ 3/4 ಸ್ಪೂನಷ್ಟು ಜೀರಿಗೆ. ಇದು ಮೆಂತ್ಯ ಫ್ರೆಂಡ್ಸ್, ಮೆಂತ್ಯ ಒಂದು 7-8 ಕಾಳು, ಅನಂತರ 3/4 ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಅಂದರೆ ನಾವು ಮಂಗಳೂರು ಕಡೆ ವೆಜ್ ಸಾಂಬಾರಿಗೆಲ್ಲ ಇದೇ ಮಸಾಲ ಮಾಡ್ತೇವೆ, ಅದೇ ಥರ ಸಾದಾ ಮಸಾಲ ಮಾಡ್ಕೊಳ್ಳುವಂಥದ್ದು. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಬೋದು, ಹುಣಸೆ ಹಣ್ಣು ಹಾಕ್ಬೋದು, ಮತ್ತು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ಮಾಡ್ತೇವೆ, ಯಾಕಂದರೆ ಗಸಿ ಮಾಡ್ತಾಯಿದ್ದೇವೆ ನಾವಿವತ್ತು. ಅದರ ಜೊತೆ ನಾವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಹ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ನೈಸ್ ಬೇಕಂತಿಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡ್ರೆ ಸಾಕು. ನೋಡಿ, ಇದೇ ಫ್ರೆಂಡ್ಸ್ ಕಣಿಲೆ. ನಾವು ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಆ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ವಿಡಿಯೋದಲ್ಲಿ ಹಾಕ್ತೇನೆ. ಮತ್ತು ಇದಕ್ಕೆ ನಾವು ಕಣಿಲೆ ಅಂದರೆ ಅದು ಸ್ವಲ್ಪ ಉಷ್ಣ ಆಗಿರುತ್ತೆ ಬಾಡಿಗೆ, ಅದಕ್ಕೋಸ್ಕರ ತಂಪು ಮಾಡಲಿಕ್ಕೋಸ್ಕರ ನಾವು ಹೆಸರು ಕಾಳಿದೆ ನೋಡಿ, ಅದನ್ನು ಹಾಕುವಂಥದ್ದು. ಮತ್ತು ಇದು ಸ್ವಲ್ಪ ಹಲಸಿನ ಬೀಜ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇದು ಪ್ರೋಟೀನ್ ಭರಿತ ಹಲಸಿನ ಬೀಜ ಅಲ್ವಾ, ಇದು ಚೆನ್ನಾಗಿರುತ್ತೆ. ನಮ್ಮ ಮಂಗಳೂರು ಕಡೆ ಎಲ್ಲ ಇದಕ್ಕೆಲ್ಲ ಅಂದರೆ ಜಾಸ್ತಿ ಇವಾಗ ಹಲಸಿನ ಹಣ್ಣು ಸೀಸನ್ ಇದೆ, ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ಮಾಡ್ತಾರೆ, ಚೆನ್ನಾಗಿರುತ್ತೆ. ನೋಡಿ, ಹೆಸರು ಕಾಳಿನ ಜೊತೆ ಹಲಸಿನ ಬೀಜ ಇಷ್ಟನ್ನು ನಾವು ಫಸ್ಟಿಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು, ಯಾಕಂದರೆ ಹೆಸರು ಕಾಳು ಒಂದು ಸ್ವಲ್ಪ ಬೇಯಲಿಕ್ಕೆ ಲೇಟ್ ಆಗುತ್ತಲ್ಲ, ಅದರ ಜೊತೆನೇ ಹಲಸಿನ ಬೀಜ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಕಣಿಲೆ ಅಂದರೆ ಸಡನ್ನಾಗಿ ಬೆಂದ್ಬಿಡತ್ತೆ, ಒಂದು 2 ನಿಮಿಷಕ್ಕೆ ಬೇಯ್ತದೆ, ಅಷ್ಟು ಫಾಸ್ಟಾಗಿ ಬೇಯ್ತದೆ. ಎಳೆದಿದೆ ನೋಡಿ. ನೋಡಿ, ಇವಾಗ ಹೆಸರು ಕಾಳು ಬೆಂದಿದೆ. ಆನಂತರ ನಾನಿವಾಗ ಕಣಿಲೆಯನ್ನು ನೀರು ಹಿಂಡಿ ಹಾಕ್ಕೊಳ್ತಾ ಇದ್ದೇನೆ, ಇಲ್ಲಾಂದರೆ ಹಾಗೆ ಸಹ ಹಾಕ್ಕೋಬೋದು. ಇದನ್ನು ಕೊಚ್ಚಿ ತುಂಬ ದಿನ ನಾನು ಇಟ್ಕೊಂಡಿದ್ದೆ, ಅಂದರೆ ನನಗೆ ಬೇರೆ ಸಾಂಬಾರಿದ್ದ ಕಾರಣ ಮಾಡಲಿಲ್ಲ, ಇಲ್ಲಾಂದರೆ ಮರುದಿನ ಸಹ ಮಾಡ್ಕೋಬೋದು. ನಮಗಿದು ಪೇಟೆಯಲ್ಲಿ ಸಿಕ್ಕಿರುವಂಥದ್ದು, ಮನೆ ಕಡೆ ಸಿಗಲಿಲ್ಲ. ನಮಗೆ ಇಲ್ಲಿ ಸಿಗೋದಿಲ್ಲ, ನಮ್ಮ ಕಡೆ ಸಿಗೋದಿಲ್ಲ, ಕಾರ್ಕಳ ಆ ಕಡೆ ಎಲ್ಲ ಹೋದಾಗ ಸಿಗತ್ತೆ. ಹಾಗೆ ಹೋದಾಗ ತಗೊಂಡು ಬಂದಿದ್ದೆವು. ನೋಡಿ, ಇದಿವಾಗ ಒಟ್ಟಿಗೆ ಹಾಕ್ಕೊಂಡು, ಅಂದರೆ ನೀರು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಅಷ್ಟರಲ್ಲೇ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ, 5 ನಿಮಿಷ ಅಥವಾ 2 ನಿಮಿಷ, 2 ನಿಮಿಷಲ್ಲೇ ಬೆಂದುಬಿಡತ್ತೆ. ಇದು ಸ್ವಲ್ಪ ಕರ್ಕುರ್ ಅಂತ ಹೇಳ್ತಾರೆ ನೋಡಿ, ಜಗಿಬೇಕಾದ್ರೆ ಕ್ರಂಚ್ ಕರ್ಕುರ್ ಕರ್ಕರ ಆ ಥರ ಬರುತ್ತೆ, ಅದು ಅದೇ ಥರ ಬರೋದು.
ನೀವು ಬೆಂದಿಲ್ಲ ಅಂತ ಅಂದ್ಕೋಬೇಡಿ, ಅದು ಬೆಂದಿರತ್ತೆ. ಅನಂತರ ನಾವು ಇಷ್ಟು ಬೆಂದ ನಂತರ ನಾವಿವಾಗ ರುಬ್ಬಿಟ್ಕೊಂಡಂಥ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ.
ஒருத்தவங்க நினச்சா இன்னும் அழகா இருப்ப. நான் அழகா சொல்கிறேன், ஒரு ரசிகனாக சொல்கிறேன்.
ಇದರ ಜೊತೆನೇ ಹಾಕ್ಕೊಂಡು ಚೆನ್ನಾಗಿ ಗಸಿಗೆ ಅಂದರೆ ಸ್ವಲ್ಪ ನಾವು ತೆಳ್ಳಗೆ ಮಾಡಲಿಕ್ಕಿಲ್ಲ, ತುಂಬ ಸ್ವಲ್ಪ ನೀರು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಕ್ಕೊಂಡು ನೋಡಿ ಗಸಿ ಮಾಡ್ತಾ ಇದ್ದೇವೆ. ಇದು ಪಲ್ಯ ಮಾಡೋದು ಇದೇ ಥರ ಹೆಸರು ಕಾಳು ಜೊತೆ. ಹೆಸರು ಕಾಳು ಸಹ ತುಂಬ ಬೇಯಬಾರ್ದು, ಅಂದರೆ ಜಸ್ಟ್ ಓಪನ್ ಆಗುತ್ತೆ ನೋಡಿ, ಅದರ ಕಾಳು ಕಟ್ಟಾಗ್ತದೆ ನೋಡಿ, ಅಷ್ಟು ತನಕ ಬೆಂದರೆ ಕರೆಕ್ಟಾಗಿರುತ್ತೆ. ಇದಕ್ಕೆ ನಾವು ಮಂಗಳೂರು ಕಡೆ ಅಣಬೆ ಎಲ್ಲ ಸಿಗತ್ತೆ ನೋಡಿ ಮನೆ ಕಡೆ, ಅದನ್ನು ಇದೇ ಥರ ಮಾಡ್ಕೊಳ್ಳುವಂಥದ್ದು ಚೆನ್ನಾಗಿರುತ್ತೆ ನೋಡಿ. ಇವಾಗ ಬಿಸಿ ಬಿಸಿ ಕಣಿಲೆ ಪಲ್ಯ ರೆಡಿಯಾಗಿದೆ. ನಿಮ್ಮ ಸಪೋರ್ಟ್ ಯಾವತ್ತೂ ನಮ್ಮ ಚಾನಲ್ಗೆ ಇದೇ ಥರ ಯಾವತ್ತೂ ಇರಲಿ. Thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಇನ್ನೊಮ್ಮೆ ಸಿಗ್ತೇನೆ. Thank you so much.